ಮಾಮ, ಮದುವೆ ಆಗ್ಬೇಕು ಅನ್ಕೊಂಡಿನಿ, ಹುಡುಗಿ ಹೆಂಗಿರ್ಬೇಕು ಮಾಮ?
ಹಾಕು, ಮದುವೆ ಆಗೋದಕ್ಕೆ ಏನ್ ಬ್ಯಾಡ ಅನ್ನಂಗಿಲ್ಲ ಶರಣ. ನಿನಕಿನ ಎತ್ತರ ಇದ್ದದ್ದು ಹುಡುಗಿನ ಮದ್ವೆ ಆಗ್ಬೇಡ. ಯಾಕಂದ್ರ ತಲೆ ಎತ್ತಿ ಎಲ್ಲ ಗೋಣು ಬ್ಯಾನೆ ಆಗ್ಬಿಡ್ತಾವ ನೋಡಿ ನೋಡಿ ಮುಂದ.
ಹೌದು.
ಆಮೇಲೆ ಮತ್ತೆ ನಿನಗನಕಿನ ಗಿಡ್ಡನ ಹುಡುಗಿನ ನೋಡ್ಬೇಡ, ಊರಾಗ ಮಂದಿ ಬೈದ್ ಬಿಡ್ತಾರ.
ಹ್ಮ್.
ಆಮೇಲೆ ಪೂರಾ ಚಂದ ಇರೋ ಹುಡುಗಿನ ಮದ್ವೆ ಆಗ್ಬೇಡ, ಯಾಕಂದ್ರ ಹುಡುಗರು ಸರಿಗಿಲ್ಲ, ಹುಡುಗರು ಕಣ್ಣು ಹಾಕ್ಬಿಡ್ತಾರ. ಆಮೇಲೆ ಮತ್ತೆ ನಿನಕಿನ ಕೆಟ್ಟದಾಗಿರ್ತಕ್ಕಂಥ ಹುಡುಗಿನ ಮದ್ವೆ ಆಗ್ಬೇಡ, ಪೂರಾ ಬೈದ್ ಬಿಡ್ತಾರ. ಬಾಳ ದಿನಕ್ಕೆ ಇವ್ನಿಗೆ ಎಣ್ಣೆ ಕೊಟ್ಟಿಲ್ಲ ನೋಡಪ್ಪ, ಎಂತದ್ ಮಾಡ್ಕೊಂಬಂದಾರ ನೋಡು, ಹುಷಾರ್ ನೋಡಿ ಮದ್ವೆ.
有人。
ಅಂದ್ರೆ ಅಂದ್ರೆ ನಿನ್ ಮಾತಿನ ಅರ್ಥ ನೀ ಇಂಡೈರೆಕ್ಟ್ ಆಗಿ ಮದುವೆ ಹಾಕೋಬೇಡ ಅಂತ ಅರ್ಥ ನಿಂದು.
ತಿಳ್ಕೊಂಡೆಲ್ಲ.